ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನಿವತ್ತು ಮನೆ ಬಾಗಿಲಿನ ಹೊಸ್ತಿಲ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಜಯ ವಿಜಯ, ಒಂದು ಸೈಡ್ ಜಯ ಇನ್ನೊಂದು ಸೈಡ್ ವಿಜಯ ಬರೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ನಿಮ್ಗಾದರೆ ಡೈಲಿ ಬರೀರಿ, ಇಲ್ಲಾಂದರೆ ಮಂಗಳವಾರ ಶುಕ್ರವಾರ ಬರೀತಾ ಬನ್ನಿ, ನಿಮ್ಮ ಮನೆಗೆ ತುಂಬ ಅಭಿವೃದ್ಧಿ ಆಗುತ್ತೆ. ಅದು ಬರೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡಿ. ಅದರಿಂದ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಮನೆ ಒಳಗಡೆ ಬರೋದಕ್ಕಾಗೋದಿಲ್ಲ. ನಮ್ಮ ಮನೇಲಿ ಯಾವುದೇ ರೀತಿ ಅಡೆತಡೆ ಆಗಿದ್ರು, ಕೆಲಸಗಳು ನಿಧಾನ ಆಗ್ತಿದ್ರು ಬೇಗ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಅಂದರೆ ನನಗೆ ಆಗಿದೆ ಅನುಭವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಜಯ ವಿಜಯ ಬಂದ್ಬಿಟ್ಟು ಸ್ವರ್ಗದಲ್ಲಿ ಕ್ಷೇತ್ರಪಾಲಕರಾಗಿರ್ತಾರೆ. ಅವರು ಒಳಗಡೆ ಯಾರನ್ನು ಬಿಡಬೇಕು ಯಾರನ್ನು ಬಿಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆದ್ದರಿಂದ ನಮ್ಮ ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ದುಷ್ಟಶಕ್ತಿಗಳನ್ನ ಬಿಡಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ಜಯ ವಿಜಯ ಬರಿತಾ ಬನ್ನಿ, ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಖಂಡಿತವಾಗ್ಲೂ. ನಮಗೆ ಒಂದು 4 ಜನಕ್ಕೆ ಅನ್ನ ಹಾಕೋಕ್ಕಾಗಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದು, ಬೆಳಗ್ಗೆ ಎದ್ದ ತಕ್ಷಣ ಒಂದು 4 ಇರುವೆಗೆ 4 ಕಾಳು ಸಕ್ಕರೆ ಕಾಳು ಡೈಲಿ ಹಾಕ್ತಾ ಬನ್ನಿ. ನಾವು ಹಿಂದಿನ ಜನ್ಮದಲ್ಲಿ ಇಲ್ಲ ಏನೇ ಕರ್ಮ ಫಲಗಳಿದ್ರೂ ಅದು ಇರುವೆಗೆ ಸಕ್ಕರೆ ಹಾಕೋದ್ರಿಂದ ನಿವಾರಣೆ ಆಗುತ್ತೆ. ಮತ್ತು ಜಯ ವಿಜಯ ಬರೆಯೋದ್ರಿಂದ ನಮಗೆ ತುಂಬ ಮನೆ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಜಯ ವಿಜಯ ಬರೀತಾ ಪೂಜೆ ಮಾಡ್ತಾ ಬನ್ನಿ. ಇನ್ನೊಂದು, ಇರುವೆಗಳಿಗೆ ಸಕ್ಕರೆ ಹಾಕ್ತಾ ಬನ್ನಿ. ನಮ್ಮ ಕರ್ಮ ಫಲಗಳನ್ನ ದೂರ ಮಾಡ್ಕೊಳ್ಳೋಕ್ಕೋಸ್ಕರ ಸಕ್ಕರೆ ಹಾಕಿ ಮನೆ ಅಭಿವೃದ್ಧಿ ಮಾಡೋಕ್ಕೆ ಜಯ ವಿಜಯ ಬರಿತಾ ಬನ್ನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.